Hi friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್ಸ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಏನು ಭಾಗ್ಯಕ್ಕ, ಹಬ್ಬ ಎಲ್ಲ ಮುಗೀತಾ? ಮನೆ ಕೆಲಸ ಎಲ್ಲ ಆಯ್ತಾ? ಎಲ್ಲ ಹೋಗ್ತಿರೋ ಹಂಗೆ ಕಾಣಿಸ್ತಿದೆ.
ಹ್ಞೂ ಕಣೆ, ಎಲ್ಲ ಕೆಲಸ ಮುಗೀತು. ಹಿಂಗೆ ಸ್ವಲ್ಪ ಹೊತ್ತು ಅಡ್ಡಾಡ್ಕೊಂಬರೋಣ ಅಂತ ಹೋಗ್ತಿದ್ದೆ ಅಷ್ಟೇ. ಇನ್ನೇನು ಕೆಲಸ ಇಲ್ಲ, ಏನಿಲ್ಲ. ಹಬ್ಬ ಮುಗೀತು, ಪೂಜೆ ಮುಗೀತು, ಎಲ್ಲ ಮುಗೀತು. ಇನ್ನೇನು ಊಟ ಮಾಡಿ, ಹಬ್ಬದ ಊಟ ಮಾಡೋದಂದ್ರೆ ನೋವು ಒಂಥರ ಕಣೆ, ಮೈ ಎಲ್ಲ ಭಾರ ಭಾರ ಥರ. ಹಂಗಾಗಿ ಹಿಂಗೆ ಒಂದು ರೌಂಡ್ ವಾಕ್ ಮಾಡ್ಕೊಂಬರೋಣ ಅಂತ ಬಂದೆ.
ಹ್ಞೂ ಕಣಕ್ಕ, ಇವತ್ತು ಇನ್ನೇನು ಹೋಳಿಗೆ ಮಾಡಿದ್ದೀವಿ. ಇವತ್ತೆಲ್ಲ ಫುಲ್ ಹೋಳಿಗೆ, ಸಾರು, ಅದು ಇದು, ಒಬ್ಬಟ್ಟು, ಎಳ್ಳು, ಅದು ಇದು ಅಂತ ತಿಂದು ಎಲ್ಲ ಹೊಟ್ಟೆ ಎಲ್ಲ ಕೆಟ್ಟಿರುತ್ತೆ. ನಾಳೆ ಹೊಲ್ದಕ್ಕಾದ್ರೂ ಹೋಗಿ ಸ್ವಲ್ಪ ಸೊಪ್ಪಾದ್ರೂ ಕಿತ್ಕೊಂಬರೋಣೇನಕ್ಕ?
ಹ್ಞೂ ಕಣೆ, ನಾನು ಬರ್ತೀನಿ. ನಾಳೆ ಹೋಗಿ ಸ್ವಲ್ಪ ಸೊಪ್ಪು ಗಿಪ್ಪು ತೋಟದಲ್ಲಿ ಕಿತ್ಕೊಂಬಂದ್ರೆ ಏನಾದರೂ ಉಳ್ಸೊಪ್ಪು ಹಂಗೆ ಮಾಡಂಗೆ ಏನಾದರೂ ಆಗುತ್ತೆ. ಬಸಾರ, ಉಳ್ಸೊಪ್ಪ ಏನಾದರೂ ಒಂದು ಮಾಡಿ ಇಡ್ಬೋದು. ಏ, ಡೈಲಿ ಡೈಲಿ ಬರೀ ತಿಂಡಿ ಏನು ಮಾಡೋದು, ಅಡುಗೆ ಏನು ಮಾಡೋದು, ಸಂಜೆಗೆ ಏನು ಮಾಡೋದು, ಅದೇ ಬರೀ ಅದೇ ಕಣೆ. ಹೆಂಗಸ್ರದ್ದು ಬರೀ ಅದೇ. ಯಾವಾಗಲೂ ಏನು ಅಡುಗೆ ಮಾಡೋದು, ಏನು ತಿಂಡಿ ಮಾಡೋದು ಅನ್ನೋದೇ ತಲೆ ಕೆಟ್ಟೋಗುತ್ತೆ.
ಹ್ಞೂ ಅಕ್ಕ, ನನಗೂ ಅದೇ ಚಿಂತೆ. ಏನಾದರೂ ಒಂದು ಮಾಡಬೇಡಿ ಅಣ್ಣ ಅಂದರೆ ನನ್ನ ಮಗ ಅಮ್ಮ ನಾನು ಅದನ್ನು ತಿನ್ನಲ್ಲ, ಇದನ್ನು ತಿನ್ನಲ್ಲ ಅನ್ನತ್ತೆ. ನಮ್ಮ ಅತ್ತೆ ಮಾವ ನೋಡಿದ್ರೆ ಅಮ್ಮ ನಂಗೆ ಒಂದು ಮುದ್ದೆ ಮಾಡ್ಕೊಟ್ಬಿಡಮ್ಮ, ನಂಗೆ ಈ ತಿಂಡಿ ಎಲ್ಲ ಬೇಡ, ತಿಂಡಿ ಎಲ್ಲ ಇಡ್ಸಲ್ಲ ಅನ್ನತ್ತೆ. ಅಯ್ಯೋ, ತಿಂಡಿ ಒಂದ್ಸತಿ ಮಾಡು, ಅಡುಗೆ ಒಂದ್ಸತಿ ಮಾಡು, ಮುದ್ದೆ ಒಂದ್ಸತಿ ಮಾಡು, ಎಲ್ಲ ಡೈಲಿ ಮಾಡಿ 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 ಒಳ್ಳೆ ಸಾಕಾಗಿ ಹೋಗ್ಬಿಡುತ್ತೆ ಅಕ್ಕ ನಂಗಂತೂ. ಏನೇ ಮನು, ಎಲ್ಲಿಗೆ ಹೋಗ್ತಿದ್ದಿ? ಎಷ್ಟೊತ್ತು ಕಾಣಿಸ್ತಿರ್ಲಿಲ್ವಲ್ಲ, ಏನು ಮಾಡ್ತಿದ್ದೆ? ಅಕ್ಕ, ಅದು ನಮ್ದಕ್ಕೆ ಒಳಗಡೆನೇ ಇತ್ತು ಅಕ್ಕ. ಇವತ್ತು ಎಲ್ಲರ ಮನೇಲೂ ಸಂಕ್ರಾಂತಿ ಹಬ್ಬದಕ್ಕೆ ಮಾಡಿದ್ರಲ್ಲ, ಹಂಗಾಗ್ಬಿಟ್ಟು ಟಿವಿಲಿ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಹಾಕಿದ್ರು. ಹಂಗಾಗಿ ಒಳಗಡೆನೆ ನಮ್ದಕ್ಕೂ ನಮ್ಮ ಮಕ್ಕಳಿಗೂ ನೌಶಿಗೂ ನೋಡ್ಕೊಂಡು ಕೂತಿದ್ವಿ ನಕ್ಕೊಂಡು.
ಏನೇ ನಿನ್ನ ಮಾತು, ಅರ್ಧ ಕನ್ನಡ ಮಾತಾಡ್ತೀಯ, ಅರ್ಧ ಉರ್ದು ಮಾತಾಡ್ತೀಯ. ನೆಟ್ಟು ಕನ್ನಡನಾದ್ರೂ ಮಾತಾಡು, ಇಲ್ಲ ನೆಟ್ಟು ಉರ್ದುನಾದ್ರೂ ಮಾತಾಡು.
ಮಾತಾಡ್ಲಿ ಬಿಡ್ರಿ ಅಕ್ಕ, ಅವಳು ಉರ್ದು ಮಾತಾಡಿದ್ರೆ ನಮ್ಗೇನು ಅರ್ಥ ಆಗ್ತಿತ್ತ ಅವ್ರ ಭಾಷೆ? ಒಂಚೂರು ಕನ್ನಡ ಈ ಉರ್ದು ಎರಡು ಮಿಕ್ಸ್ ಮಾಡ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಅರ್ಥನಾದ್ರೂ ಮಾಡ್ಕೋಬೋದು. ಅಂದಂಗೆ ಲಕ್ಷ್ಮಕ್ಕಂದಕ್ಕೆ, ಭಾಗ್ಯಕ್ಕಂದಕ್ಕೆ, ನಿಮ್ದಕ್ಕೆ ಒಂದು ವಿಷಯ ಗೊತ್ತಾಯ್ತಾ?
ಅದೇನು ಅಂತ ಹೇಳೆ, ನಮಗೆ ಬೆಳಿಗ್ಗಿಂದ ಹಬ್ಬದ ಅಡುಗೆ ಮಾಡು, ಅವ್ರು ಬಂದರು ಊಟ ಬಡಿಸು, ಇವ್ರು ಬಂದರು ಊಟ ಬಡಿಸು, ಬರೀ ಅವೇ ಆಗ್ತಿದ್ದಾವೆ. ಏನು ವಿಷಯನೂ ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ, ಏನು ಅಂತ ಹೇಳಿದರೆ ಸ್ವಲ್ಪ ಗೊತ್ತಾಗುತ್ತಪ್ಪ. ಅದೇ ಲಕ್ಷ್ಮಕ್ಕ, ಸುಮಂದುಕ್ಕೆ ಅಕ್ಕ ಇದ್ದಾರಲ್ಲ, ಅವ್ರದಕ್ಕೆ ಮಗಳು ಇದ್ದಾಳಲ್ಲ, ದೊಡ್ಡ ಮಗಳು ರಮ್ಯಂದುಕ್ಕೆ, ಅವಳಿಗೆ ಗಂಡಕ್ಕೆ ನೋಡೋಕ್ಕೆ ಬಂದಿದ್ನಂತೆ. ಅದಕ್ಕೆ ಕೇಳಿದೆ ನಿಮಗೆ ವಿಷಯ ಗೊತ್ತಾಯ್ತಾ ಅಂತ. ಹ್ಞೂ ಕಣೆ, ಅಕ್ಕ ನೆನ್ನೆ ಹೇಳ್ತಿದ್ಲು, ನಮ್ಮ ರಮ್ಯಂಗೆ ನೋಡೋಕ್ಕೆ ಹುಡುಗ ಬರ್ತಾನೆ, ಹುಡುಗ ನಾವು ನೋಡಿದ್ದೀವಿ, ತುಂಬ ಚೆನ್ನಾಗಿದ್ದಾವೆ, ಫೋಟೋದಲ್ಲಿ ನಮ್ಮ ಮನೆ ತೋರಿಸಿದ್ರು, ಹುಡುಗ ಚೆನ್ನಾಗಿದ್ದಾನೆ, ನಮ್ಮ ರಮ್ಯಂಗೆ ನೋಡೋಕೆ ನಾಳೆ ಬರ್ತಾನೆ, ಇವಳಿಗೆ ರಮ್ಯ ಹೆಂಗೋ ರಜೆ ಸಿಗಲ್ವಲ್ಲ, ಅದಕ್ಕೆ ಸಂಕ್ರಾಂತಿ ಹಬ್ಬದ ದಿವಸನೇ ನಮ್ಮ ಮನೆಯವ್ರು ಕರೆದಿದ್ದಾರಂತೆ ಅಂತ ಹೇಳ್ತಿದ್ಲು.
ಹ್ಞೂ ಕಣೆ, ನಂಗೂ ಸುಮಕ್ಕ ನಾಳೆ ಗಂಡು ನೋಡಕ್ ಬರ್ತಾರೆ ರಮ್ಯಂಗೆ ಅಂತ ಹೇಳಿತ್ತು, ನಂಗೂ ಕರೆದಿತ್ತು. ಈಗ ಮನೇಲಿ ಹಬ್ಬ ಇಟ್ಕೊಂಡು ಎಲ್ಲಿ ಹೋಗಕ್ಕಾಗುತ್ತೆ ನೀನು ಹೇಳು? ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸೊತ್ತಾಯ್ತಪ್ಪ.
ಲಕ್ಷ್ಮಕ್ಕ, ನಾನೇ ರಮ್ಯಂದಕ್ಕೆ ನೋಡೋಕ್ಕೆ ಗಂಡಿಗೆ ಬಂದ್ನಲ್ಲ, ಆವಾಗ ನಿಂತ್ಕೊಂಡು ನಾನು ನೋಡಿದೆ, ಗಂಡಿಗೆ ತುಂಬ ಚೆನ್ನಾಗಿದ್ದಾನೆ.
ಓ, ಹೌದೇನೆ ಬನ್ನು? ಹಂಗಾದ್ರೆ ನೀನ್ ನೋಡ್ದೆ ಅಲ್ಲ ಗಂಡು ಬರೋದನ್ನ? ಗಂಡು ಚೆನ್ನಾಗಿದ್ದಾನೆ ಅಂತ ಹೇಳ್ತಿದೀಯ?
ಅದು ಅಕ್ಕ, ಗೌಡ್ರ ಮನೆ ಪಕ್ಕನೇ ಅಲ್ವಾ ಭಾನು ಮನೆ ಇರೋದು, ಹಂಗಾಗೆಲ್ಲ ನೋಡಿದ್ದಾರೆ.
ನಿಂತ್ಕೊಳ್ಳೋ ರಮೇಶ, ಎಲ್ಲಿಗೆ ಹೋಗ್ತಿದ್ಯೋ? ಮುಗೀತೇನೋ ನಿನ್ನ ಕೆಲಸ? ಏನೋ ಅರ್ಜೆಂಟ್ ಕೆಲಸ ಇದೆ, ಹೋಗ್ಬೇಕು ಅರ್ಜೆಂಟು ಅಂತ ಬಂದು ಹೊರ್ಗಡೆನೆ ನಿಂತಿದ್ದಾನೆ. ಮುಗೀತಾ ನಿನ್ನ ಕೆಲಸ?
ಹ್ಞೂ ಅಮ್ಮ, ಮುಗೀತು. ಯಾಕೆ ಈ ತರ ಕ್ವಶನ್ ಮಾಡ್ತಿದ್ಯಾ? ಎಷ್ಟು ವರ್ಷದಿಂದ ಯಾವತ್ತೂ ಈ ತರ ಮಾತಾಡಿಲ್ಲ ನೀನು, ಈಗ ಈ ತರ ಸಿಟ್ಟಿಂದ ಮಾತಾಡ್ತಿದ್ಯಾ?
ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ಯಾಕೆ ಎತ್ತ ಏನು ಅಂತ ಕೇಳ್ತೀಯಲ್ಲ ನೀನು. ನಾನು ನಿಂಗೆ ಏನು ಹೇಳಿದ್ದು? ಹೋಗಿ ಹುಡುಗಿ ನೋಡಿ ತಾಂಬೂಲ ಚೇಂಜ್ ಮಾಡಿಕೊಂಡು ನಮ್ಗೆ ಹುಡುಗಿ ಒಪ್ಪಿಗೆ ಇದೆ ಅಂತ ಹೇಳಿ ಬರೋಣ ಅಂತ ಹೇಳಿದ್ರೆ, ನೀನು ಮನೆಗೆ ಹೋಗಿ ತಿಳಿಸೋಣಂತೆ ಅಂತ ಯಾಕೋ ಹೇಳ್ದೆ ಆ ಥರ? ಅಲ್ಲಿ ಎಲ್ಲ ಗೌಡ್ರೆಲ್ಲ ಜೊತೆಲಿದ್ರು ಅಂತ ನಂಗೆ ಏನು ಹೇಳೋಕ್ಕಾಗಲಿಲ್ಲ, ಮಾತಾಡೋಕ್ಕಾಗಲಿಲ್ಲ. ಯಾಕಂತ ಹೇಳು? ಹುಡುಗಿ ನೋಡಿ, ಹುಡುಗಿ ನೋಡು, ಎಷ್ಟು ಲಕ್ಷಣವಾಗಿ ಮುದ್ದಾಗಿ ಒಳ್ಳೆ ದಂತದ ಗೊಂಬೆ ಥರ ಇದ್ದಾಳೆ. ಅದು ಅದು ಸೀರೆ ಉಟ್ಕೊಂಡು ಮೈ ತುಂಬ ಒಡವೆ ಹಾಕ್ಕೊಂಡು ಒಳ್ಳೆ ಮಹಾರಾಣಿ ಥರ ಕಾಣಿಸ್ತಿದ್ಲು. ನೀನು ನೋಡಿದ್ರೆ ಒಳ್ಳೆ ಸಪ್ಪೆ ಮುಖ ಮಾಡ್ಕೊಂಡು ಯಾವುದೋ ಕಡೆ ಮುಖ ಮಾಡ್ಕೊಂಡು ಕೂತಿದ್ದೆ. ನೀನು ನೋಡಿ ನೋಡಿ ನಮಗೆ ಬೇಜಾರಾಯಿತು. ಪಾಪ ಗೌಡ್ರು ಏನು ತಿಳ್ಕೊಂಡಿರಲ್ಲ. ಹೌದು ಕಣೋ ರಮ್ಮಿ, ನೀನು ಮುಖ ಒಂದು ಕಡೆ ಮಾಡಿಕೊಂಡು ಸಪ್ಪು ಕೂತಿದ್ದು ನಾನು ಹಂಗೆ ನೋಡೋಕ್ಕಾಗಲಿಲ್ಲ. ಹುಡುಗಿ ಬಂದಾಗಲೂ ಹುಡುಗಿ ಕಡೆನೂ ನೋಡಿಲ್ಲ. ಹುಡುಗಿ ಎಷ್ಟು ಲಕ್ಷಣವಾಗಿದ್ದಾಳೆ ಅಂತ ನಿಂಗೆ ಏನೋ ಗೊತ್ತು? ನೀನು ನೋಡಿದ್ರೆ ತಾನೇ ನಿಂಗೆ ಗೊತ್ತಾಗೋದು. ಯಾಕೆ ರಮೇಶ ಹುಡುಗಿನ ನೋಡಿಲ್ವಾ? ಹುಡುಗಿನ ತೋರಿಸೋ ಶಾಸ್ತ್ರ ಮಾಡಿದ್ವಲ್ಲ, ಯಾಕೆ ನೋಡಲಿಲ್ಲ ಇವನು? ಯಾಕೆ ಹುಡುಗ ಹುಡುಗಿಗೆ ಮಾತಾಡೋಕ್ಕೂ ಬಿಟ್ಟಿದ್ವಲ್ಲ, ಹುಡುಗ ಹುಡುಗಿ ಇನ್ನೂ ಸಪ್ರೇಟಾಗಿ ಕುತ್ಕೊಂಡು ಮಾತಾಡಿ ಅಂತ ಅಲ್ಲೊಂದು ಅರ್ಧ ಗಂಟೆ ಹೋಗಿದ್ನಲ್ಲೇ, ಆವಾಗಲೂ ಹುಡುಗಿ ನೋಡಿಲ್ವಂತೆ.
ಅಪ್ಪ, ನೀವಿಬ್ರೇ ಈ ತರ ಒಂದ್ ನಿಮಿಷನೂ ಗ್ಯಾಪ್ ಕೊಡ್ದಲೆ ವಟ ವಟ ಅಂತ ಮಾತಾಡ್ತಿದ್ರೆ ನಮ್ಮ ಮಾತನ್ನು ಕೇಳ್ರಿ ಒಂದ್ ಸ್ವಲ್ಪ, ಯಾಕೆ ಏನು ಎತ್ತ ಅಂತ. ಅದನ್ ಬಿಟ್ಟು ನೀವಿಬ್ರೇ ಎಲ್ಲ ಡಿಸೈಡ್ ಮಾಡ್ಕೊಂಡು ನೀವಿಬ್ರೇ ಮಾತಾಡ್ತಿದ್ರೆ ನನ್ನ ಮಾತನ್ನ ಯಾರು ಕೇಳ್ತಾರೆ?
ನೋಡು ರಮ್ಮಿ, ನಿಮ್ಮ ಅಪ್ಪಾಜಿ ಯಾವ ಥರ ಹೇಳ್ತಾರೆ ಆ ಥರ ಕೇಳಬೇಕಷ್ಟೆ. ನೀನು ಏನೇ ಇದ್ರೂ ನಮ್ಗೆ ಮುಂಚೆ ತಿಳಿಸ್ಬೇಕಿತ್ತು. ಈಗೆಲ್ಲ ಆದಮೇಲೆ ಎಲ್ಲ ನೋಡ್ಕೊಂಬಂದ್ಮೇಲೆ ಈಗ ಹೇಳಿದ್ರೆ ಯಾರೂ ಒಪ್ಪಲ್ಲ ಕಣ.
ನೋಡಮ್ಮ, ನಾನು ನಿಂಗೆ ನೆನ್ನೆನೇ ಹೇಳಿದ್ದೆ, ಅಪ್ಪಾಜಿ ಕುಟೆ ಹೇಳು ನಾವು ಪ್ರೀತಿ ಮಾಡ್ತಿರೋ ವಿಷಯನ ಅಂತ.
ನೀನು ಹೇಳ್ದಲೆ ನೀನು ಸುಮ್ಮನಿದ್ದು, ಈಗ ನನ್ನ ಮೇಲೆ ಎತ್ತಾಕಿದ್ರೆ ನಾನೇನು ಮಾಡೋದು? ನೋಡಮ್ಮ, ಮದುವೆ ಆಗೋದಿದ್ರೆ ನಮ್ಮ ಪ್ರೀತಿಸಿರೋ ಹುಡುಗಿನೇ. ಇನ್ನು ಬೇರೆ ಯಾರಿಗೂ ನಾನು ತಾಳಿ ಕಟ್ಟೋದು ಇಲ್ಲ, ಯಾರಿಗೂ ನೋಡೋದು ಇಲ್ಲ.
ಅಂತೆ ನಿನ್ನ ಮಗಂದು ಅವಾಗ್ಲಿಂದನೂ ನಿನ್ನ ಜೊತೆ ಏನೋ ಗುಸು ಗುಸು ಪಿಸು ಪಿಸು ಅಂತಿದ್ದಾನಲ್ಲ, ಏನಂತ ಒಂದು ಸ್ವಲ್ಪ ಜೋರಾಗಾದ್ರೂ ಹೇಳ್ರಿ, ನನಗೂ ಏನೋ ಎತ್ತ ಅಂತ ಗೊತ್ತಾಗುತ್ತೆ. ಅದನ್ನ ಬಿಟ್ಟು ನೀವಿಬ್ಬರೇ ಮಾತಾಡ್ಕೊಂಡ್ರೆ ನಂಗೇನು ಗೊತ್ತಾಗುತ್ತೆ? ಅದು ರೀ, ಮತ್ತು ನಮ್ಮ ರಮೇಶ ಕಾಲೇಜಿಗೆ ಹೋಗ್ತಿದ್ದಾನಲ್ಲ, ಅಲ್ಲಿ ಯಾವುದೋ ಹುಡುಗಿನ ಇಷ್ಟಪಡ್ತಿದ್ದಾನಂತೆ. ಯಾವುದೋ ಹುಡುಗಿನ ಪ್ರೀತಿಸ್ತಿದ್ದೀನಿ ಅಮ್ಮ, ನಾನು ಮದುವೆ ಆಗೋದಿದ್ರೆ ಅವಳನ್ನೇ ಅಂತ ನೆನ್ನೆ ಹೇಳಿದ್ದ. ನಾನು ನಿಮ್ಗೆ ಹೇಳೋದು ಮರ್ತೋಗ್ಬಿಟ್ಟೆ. ಹಾಗಾಗಿ ಅದನ್ನೇ ಹೇಳ್ತಿದ್ದಾನೆ ಅವನು. ನಾನು ನಿಮ್ಗೆ ಹುಡುಗಿ ನೋಡು ಅಂತ ಹೇಳಿದ್ನ, ನಾನು ಹೇಳಿಲ್ವ ನಿನ್ನೆನೆ ನಾನು ಪ್ರೀತಿಸ್ತಿರೋ ಹುಡುಗಿ ಬೇರೆ ಅಂತ? ಅದನ್ನು ನಾನು ನಿಮ್ಮ ಹತ್ರ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ದಲೆ ನಾನು ಸುಮ್ಮನಾಗ್ಬಿಟ್ಟೆ. ಅದಕ್ಕೆ ಅದನ್ನೇ ಮಾತಾಡ್ತಿದ್ದಾನೆ. ಏನು ಮಾತಾಡ್ತಿದೀಯ ನೀನು? ಎಂಥ ಮಾತು ಅಂತ ಆಡ್ತಿದೀಯ ನೀನು? ಒಂದು ಹುಡುಗಿನ ಇಷ್ಟಪಡ್ತಿದ್ದೀಯ. ಇಷ್ಟು ದಿವಸ ವಿಷಯ ಗೊತ್ತಿದ್ರು ನಿಮ್ಮಮ್ಮ ಏನೂ ಹೇಳಿಲ್ವ ನನ್ನ ಹತ್ರ? ನೀನು ನಿಮ್ಮಮ್ಮ ಸೇರಿಕೊಂಡು ಎಂಥ ಕೆಲಸ ಮಾಡ್ತಿದ್ದೀರೋ? ನಾನು ನನ್ನ ಗೆಳೆಯಂಗೆ ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ನಿಮ್ಮ ಮಗಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊತೀನಿ ಅಂತ. ಅವಳಿಗೆ ಯಾವ ರೀತಿ ಹೇಳೋದು ನಾನು? ಅವನಿಗೆ ಫೋನ್ ಮಾಡಿ ಯಾವ ರೀತಿ ತಿಳಿಸೋದು, ಈ ಥರ ನನ್ನ ಮಗ ಪ್ರೀತಿಸ್ತಿದ್ದಾನೆ ಅಂತ ಯಾವ ರೀತಿ ಹೇಳೋದು? ನೀವು ಇಬ್ಬರು ಸೇರ್ಕೊಂಡು ನಮ್ಮ ಮಾನ ಮರ್ಯಾದೆನ ಎಲ್ಲ ಕಳೀತಿದ್ದೀರ.
ಅದು ಅಪ್ಪಾಜಿ, ಸಾರಿ ಅಪ್ಪಾಜಿ. ನಾನು ನಿನ್ನೆನೆ ಅಮ್ಮನ ಹತ್ರ ಎಲ್ಲ ಹೇಳಿದ್ದೆ, ಅಮ್ಮ ನಿಮ್ಮ ಹತ್ರ ಹೇಳಿಲ್ಲ ಅಷ್ಟೇ. ಹೇಳೋದು ಬಿಟ್ಟು ನನಗೆ ಇಷ್ಟ ಇಲ್ಲ ಅಪ್ಪಾಜಿ. ಅದಕ್ಕೆ ನಾನು ಫಸ್ಟೇ ಅಮ್ಮನ ಹತ್ರ ಹೇಳಿದ್ದೆ, ಹುಡುಗಿ ನೋಡೋಕ್ಕಿಂತ ಮುಂಚೆ, ಅಮ್ಮ ನಾನು ಪ್ರೀತಿಸ್ತಿರೋ ವಿಷಯನ ಹೇಳಮ್ಮ ಅಂತ. ಅಮ್ಮ ಹೇಳಿಲ್ಲ ಅಷ್ಟೇ ಅಪ್ಪಾಜಿ.
ನೋಡು, ನೀನು ನಿಮ್ಮಮ್ಮ ಇಬ್ಬರು ವಿಷಯ ಗೊತ್ತಿದ್ರು ನನಗೇನು ಹೇಳ್ದಲೆ ಆಲ್ರೆಡಿ ನಂಗೆ ಬೇಜಾರು ಮಾಡಿಸಿದ್ದೀರ. ನಾನು ಯಾವುದೇ ಕಾರಣಕ್ಕೂ ಈ ಸಂಬಂಧನ ನಾನು ಕ್ಯಾನ್ಸಲ್ ಮಾಡಲ್ಲ. ನಾನು ನನ್ನ ಗೆಳೆಯಂಗೆ ಮಾತು ಕೊಟ್ಟಿದ್ದೀನಿ, ನನ್ನ ಮಗನ್ನ ನಿಮ್ಮ ಮಗಳಿಗೆ ಕೊಟ್ಟು ಮದುವೆ ಮಾಡೋದು ಅಂತ. ಹಾಗಾಗ್ಬಿಟ್ಟು ನಾನು ಯಾವ ಮುಖ ಇಟ್ಕೊಂಡು ಹೋಗಲಿ ಅವರಿಗೆ? ಬೇಡ, ನನ್ನ ಮಗ ಒಪ್ತಿಲ್ಲ, ಅವನು ಬೇರೆ ಹುಡುಗಿನ ಪ್ರೀತಿಸ್ತಿದ್ದಾನಂತೆ ಅಂತ ನಾನು ಯಾವ ರೀತಿ ಹೋಗಿ ಹೇಳೋದು? ನಾನು ಏನೂ ಹೇಳಲ್ಲ ಕಣ, ನಂಗೆ ತುಂಬ ಮನಸ್ಸಿಗೆ ಬೇಜಾರಾಗ್ತಿತ್ತೆ. ನಾನು ಹೇಳೋದು ಒಂದು ಮಾತನ್ನು ಸರಿಯಾಗಿ ಜ್ಞಾಪನ ಇಟ್ಕೊ. ನಮ್ಮ ಮದುವೆ ಮಾಡಿಸೋದಿದ್ರೆ ನಿನ್ನನ್ನು ಅವಳ ಜೊತೆನೇ ಮಾಡಿಸೋದು, ನಾನು ಗೌಡ್ರ ಮಗಳ ಜೊತೆನೇ ನಿನ್ನ ಮದುವೆ ಮಾಡಿಸೋದು. ಇದ್ರ ಮೇಲೆ ನೀವು ಅಮ್ಮ ಮಗ ಏನಾದರೂ ಮಾಡ್ಕೊಳ್ರಿ, ನನಗೆ ಏನು ಯಾರೂ ಹೇಳ್ಬೇಡ್ರಿ ಅಷ್ಟೆ. ರಮೇಶ, ನಾನು ಹೇಳ್ತಿರೋದನ್ನ ಸರಿಯಾಗಿ ಕೇಳಿಸ್ಕೊ. ನೋಡಿ, ಈಗ ನಿಮ್ಮ ಅಪ್ಪಾಜಿಗೆ ವಿಷಯ ಗೊತ್ತಾಗಿ ನಿಮ್ಮ ಅಪ್ಪಾಜಿ ಕೋಪ ಮಾಡ್ಕೊಂಡು ಹೋಗಿತ್ತೆ. ಈಗ ಯಾವ ರೀತಿ ಅಂತ ಹೇಳ್ತೀಯ? ನನಗೂ ಹುಡುಗಿ ನೋಡ್ಕೊಂಡ್ ಬಂದಾಗಿಂದ ನನಗೆ ಈ ಮನೆ ಸೊಸೆ ಆದರೆ ಆ ಹುಡುಗಿನೇ ಅಂತ ಮನಸ್ಸಲ್ಲಿ ಕೂತಿದ್ದೆ. ಅದನ್ನು ಬಿಟ್ಟು ನೀನು ನಂದು ನಿಮ್ಮ ಅಪ್ಪಾಜಿದು ಇಷ್ಟ ಕಷ್ಟ ಬಿಟ್ಟು ನೀನು ಪ್ರೀತಿಸಿರೋ ಹುಡುಗಿನೇ ಮದುವೆ ಆಗಬೇಕು ಅನ್ನೋದೇನಾದರೂ ಇದ್ದರೆ ಎಂತ ಮಾಡ್ತೀಯ ಅಂತ ನೀನೇ ಡಿಸೈಡ್ ಮಾಡು.
ಯಾಕೆ ನಮ್ಮ ಅಪ್ಪಾಜಿ ಅಮ್ಮ ಈ ಥರ ಮಾತಾಡ್ತಿದ್ದಾರೆ? ಹಾಗಾದ್ರೆ ನಮ್ಮ ಪ್ರೀತಿಗೆ ಬೆಲೆನೇ ಇಲ್ವಾ? ಬರೀ ಇವ್ರು ನೋಡಿರೋ ಹುಡುಗಿನೇ ಮದ್ವೆ ಆಗ್ಬೇಕು ಅಂತ ಹೇಳ್ತಿದಾರಲ್ಲ, ಯಾಕೆ ಈ ಥರ? ಎಷ್ಟು ವರ್ಷದಿಂದ ಯಾವತ್ತೂ ಇವರಿಬ್ರು ಈ ಥರ ಮಾಡಿಲ್ಲ. ಅದೆಂತ ಸುಂದ್ರಿ ನೋಡ್ಕೊಂಡ್ ಬಂದ್ಬಿಟ್ಟಿದಾರಂತ ಹಂಗ್ ಮಾಡ್ತಿದಾರೋ ಏನೋ, ನಂಗಂತೂ ಗೊತ್ತಿಲ್ಲ. ಅವಳು ನಮ್ಮ ರಮ್ಯಕ್ಕಿಂತ ಚೆನ್ನಾಗಿದ್ದಾಳ ಅಂತ ಹುಡುಗಿನ ಯಾವಳು ಏನಾದ್ರೂ ಆಯ್ತು, ನಂಗೆ ನಾನು ಪ್ರೀತಿಸೋ ಹುಡುಗಿ ಜೊತೆನೇ ಮದುವೆ ಮಾಡ್ಕೊಳ್ಳೋದು ಅಷ್ಟೇ.
ಮತ್ತೆ ಎಲ್ಲ ಸೇರ್ಕೊಂಡು ಏನೋ ಮೀಟಿಂಗ್ ಮಾಡ್ತಿರೋ ಥರ ಕಾಣಿಸ್ತಿದೆ. ಏನು ಮಾತಾಡ್ತಿದ್ದೀರಿ ಎಲ್ಲ ಸೇರ್ಕೊಂಡು? ಅದೇ ಅಕ್ಕ, ನಿಮ್ದಕ್ಕೆ ಭೇಟಿಗೆ ನೋಡೋಕೆ ಬಂದಿದ್ರಲ್ಲ, ರಮ್ಮಂದಕ್ಕೆ ಗಂಡಿಗೆ ಬಂದಿತ್ತಲ್ಲ ನೋಡೋಕ್ಕೆ, ಗಂಡಿಗೆ ತುಂಬ ಚೆನ್ನಾಗಿದೆ ಅಂತ ಮಾತಾಡ್ತಿದ್ವಿ. ಏನಕ್ಕ, ಹುಡ್ಗನ ಕಡೆಯವರು ಬಂದು ಹುಡುಗಿನ ನೋಡ್ಕೊಂಡೋದ್ರ?
ಏನಂತ ಹೇಳಿದ್ರು? ಒಪ್ಕೊಂಡೋದ್ರ?
ಹೇಳಿದಕ್ಕ ಎಷ್ಟು ಜನ ಬಂದಿದ್ರು ಅವರು ನೋಡಕ್ಕೆ ಅಂತ?
ಮನೆಯವರೇ ಬಂದಿದ್ರು ಕಣೆ. ಅವರಪ್ಪ ಅಮ್ಮ, ಆ ಹುಡುಗ ಬಂದಿದ್ದ. ಹುಡುಗ ನೋಡಕ್ಕೆ ತುಂಬ ಚೆನ್ನಾಗಿದ್ದಾನೆ ಕಣೆ, ಒಳ್ಳೆ ಹೀರೋ ಥರ ಇದ್ದಾನೆ.
ಹಂಗಾದ್ರೆ ರಮ್ಯಂದಕ್ಕೆ ಬೇಟಿಗೆ ಒಪ್ಕೊಂಡು ಹೋಗಿರ್ಬೇಕು.
ಹ್ಞೂ ಕಣೆ, ಅವ್ರ ಅಪ್ಪ ಅಮ್ಮಂಗೆ, ಹುಡುಗನ ಅಪ್ಪ ಅಮ್ಮಂಗೆ ಈ ಹುಡುಗಿ ನೋಡಿ ತುಂಬ ಇಷ್ಟಪಟ್ಟು ಹೋಗಿದ್ದಾರೆ. ಆದರೆ ಹುಡ್ಗಂಗೂ ಒಂದು ಮಾತು ಕೇಳಬೇಕಲ್ಲ, ಹುಡುಗಂದೇ ಮೇನು. ಹುಡುಗಿ ಇಷ್ಟ ಈತ ಇಲ್ವಾ ಅಂತ ಕೇಳಬೇಕಲ್ಲ. ಕೇಳಿಬಿಟ್ಟು ಮನೆಗೆ ಹೋಗಿ ಫೋನ್ ಮಾಡಿ ತಿಳಿಸ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಅವ್ರ ಹಣೆ ಬರದಲ್ಲಿ ಎಲ್ಲ ಹೋಗ್ಬೇಕು ಅಲ್ಲಾಗುತ್ತೆ ಬಿಡ, ಅದಕ್ಕೆ ಟೆನ್ಷನ್ ತಾಳೋದು.
ಅಕ್ಕ, ನೀವು ಹೇಳ್ತಿರೋದು ಸರಿನೇ. ಇಲ್ಲೇ ಆಗ್ಬೇಕು ಅನ್ನೋದಿದ್ರೆ ಯಾರು ಕಟ್ ಮಾಡೋಕ್ಕಾಗಲ್ಲ, ಹಾಗೇ ಆಗುತ್ತೆ.
ಹ್ಞೂ, ನಾ ಸಂಜೆ ಅಷ್ಟೊತ್ತಿಗೆ ಫೋನ್ ಮಾಡ್ತಾರೆ ತಗೊಳ್ಳಿ ಅಕ್ಕ. ಹುಡ್ಗ ಅವರು ಗೌಡ್ರೆ, ನೀವು ಗೌಡ್ರೆ, ಏನೋ ಗೌಡ್ರು ಫ್ರೆಂಡೇ ಅಂತ ಎಲ್ಲ ಹೇಳ್ತಿದ್ರಲ್ಲ, ಹಾಗಾಗಿ ಒಪ್ಕೊಂಡು ಫೋನ್ ಮಾಡ್ತಾರೆ. ಅದ್ರಲ್ಲೆಲ್ಲ ಏನೈತೆ, ಈಗ ಒಂದು ಹುಡುಗಿ ಇಟ್ಕಡೆ ಹತ್ತಾರು ಜನ ಬರ್ತಾರೆ, ಹಾಗಾಗ್ಬಿಟ್ಟು ಅವ್ರಿಗೆ ಆಗುತ್ತೆ ಅನ್ನೋದೇನಾದ್ರು ಗೊತ್ತಿತ್ತ? ಅದೆಲ್ಲ ಒಪ್ಪಿಗೆ ಆದ್ಮೇಲೆ ಗೊತ್ತಾಗೋದು.
ಹುಡುಗ ನೋಡಕ್ ಬಂದಿದ್ದಾನಲ್ಲ ಅಕ್ಕ, ಏನೇನು ಮಾಡ್ಕೊಟ್ಟಿದ್ರಿ ಹುಡುಗಂಗೆ? ಏನೇನದಕ್ಕೆ ಮಾಡಿದ್ರಿ ಅಕ್ಕ? ಹಬ್ಬದಕ್ಕೆ ಏನು ಮಾಡಿದ್ರಿ ಸ್ಪೆಷಲ್ಲು?
ಏನೇ ಸ್ಪೆಷಲ್ಲು ಬಾನು, ಅದೇ ಹೋಳಿಗೆ ಸಾರು, ಕೋಸಂಬರಿ, ಅನ್ನ, ತಿಳಿ ಸಾರು, ಕಾಯಿ ರಸ, ತುಪ್ಪ ಅಷ್ಟೇ. ಇನ್ನೇನು ಸ್ಪೆಷಲ್ ಮಾಡ್ಬೇಕು ಹೇಳು?
ನಿಮ್ ಕಡೆಯವ್ರು ಬಂದಿದ್ರಲ್ಲ ಅಕ್ಕ, ಅವರು ಊಟ ಮಾಡ್ಕೊಂಡೋದ್ರ ಏನ್ ಬರೀ ಟೀ ಕಾಫಿ ಮುಗಿಸ್ಕೊಂಡೋದ್ರ?
ಇಲ್ಲ ಕಣೆ, ಅವ್ರು ಹೋಗ್ತೀನಿ ಅಂತ ಹೇಳಿದ್ರು. ನಾವು ಅವರಿಗೆ ಹಬ್ಬಕ್ಕೆ ಬರ್ರಿ ಅಂತ, ಇಲ್ಲೇ ಹಬ್ಬ ಮಾಡೋಣಂತೆ, ಹಬ್ಬಕ್ಕೆ ಬರ್ರಿ ಅಂತ ಕರೆದಿದ್ವಿ. ಹಾಗಾಗ್ಬಿಟ್ಟು ಅಡುಗೆ ಎಲ್ಲ ಮಾಡಿ ರೆಡಿ ಮಾಡೇ ಇಟ್ಟಿದ್ದೆ. ಅವರು ನಮ್ಮ ಮನೆಯವ್ರ ಫ್ರೆಂಡ್ ಅಲ್ವೇನೆ, ಹಂಗಾಗ್ಬಿಟ್ಟು ಅವರು ಮನೆ ಕರೆದು ಹೆಂಗೆ ಹಂಗೆ ವಾಪಸ್ ಕಳ್ಸೋಕ್ಕಾಗುತ್ತೆ? ಅದಕ್ಕೆ ಎಲ್ಲರಿಗೂ ಕೂರಿಸಿ ಊಟ ಮಾಡಿಸಿ ಅದು ತಾಂಬೂಲ ಕೊಟ್ಟೆ ಕಳಿಸಿದ್ದೀವಿ.